ಅಯ್ಯೋ ಅಯ್ಯೋ ದೇವ್ರೇ, ನಮ್ಗೆ ಯಾರಿಗಪ್ಪ ನಾವನ್ನೇ ಮಾಡಿದ್ದು? ಅಯ್ಯೋ, ಯಾಕಪ್ಪ ನನ್ನ ಮಗಳ ಪರಿಸ್ಥಿತಿ ಹೆಂಗಾಗೋಯ್ತು?
ಮಗ ಸುಮ್ಮನಿರು ನೀನು, ಸುಮ್ಕಿರವ ನೋಡು, ನಾವು ಒಂದೇ ಮಾಡಕ್ಕೆ ಸುಮ್ಕಿರು.
ಇನ್ನೇನ್ ಅನ್ಯಾಯ ಮಾಡಕ್ ಉಳ್ದಿರೋದಣ್ಣ? ಸುಮ್ನಿರು ನೀನು, ನೀನು ಸುಮ್ನಿರು. ಯಾಕೆ ಹಿಂಗೆ ಆಡ್ತಿದ್ದಿ ಗಿರ್ಜಾ ನೀನು? ಸುಮ್ನಿರು, ನಾನು ಹೇಳ್ತೇನೆ ನಿನ್ಗೆ. ನನ್ನ ಮಗನ ಒಪ್ಪಿಸ್ಬಿಟ್ಟು ನಾನು ಮಾಡೋದು ಯಾವ್ದ್ರ ನಾನು ನೀನು ಸುಮ್ಮನೆ ಇದ್ಬಿಡು ಅನ್ಗಳಿಗೆ.
ಅಮ್ಮ ಅಪ್ಪ ಯಾಕೆಲ್ಲ ಒಂಥರ ಇದ್ದೀರಾ? ಅಮ್ಮ ಯಾಕೆ ಅಳ್ತಾ ಇದೀಯಾ?
ಅಯ್ಯೋ ನೋಡ್ ಮಗ ನೋಡು, ಹಾಳಾದ ಅಶೋಕ ಇರೋಬ್ಬರ ಒಡವೆಲ್ಲ ಹೊತ್ಕೊಂಡು ಹೊಂಟೋಗನಕಲ್ಲ ಮಗ, ಮದ್ವೆ ಬೇಕಂತ ಅನ್ಬಿಟ್ಟು ನೋಡಿಲ್ ಹೊಂಟೋಗನಕಲ್ಲ.
ಅಮ್ಮ ಈಗ ಒಂದು ಸ್ವಲ್ಪ ಹೊತ್ತಿನಲ್ಲಿ ಇಲ್ಲೇ ಇದ್ನಲ್ಲ. ಅದು ಯಾವ ಮಾಯದಲ್ಲಿ ಹೋದ್ನೋ ಕಾಣಕ್ಕಲ್ಲ ಮಗ ನೋಡ್ಲ ಇಲ್ಲಿ. ಈಗ ನಮ್ಮ ಮಾನ ಮರುದಿ ಪ್ರಶ್ನೆ ಕಲ್ಲ, ಏನ್ಲ ಮಾಡೋದು? ಛತ್ರ ತುಂಬ ಜನ ತುಂಬ್ಕೊಂಡು ಕೂತವ್ರೆ, ಅವೆಣ್ಣು ಆಸೆ ಮೇಲೆ ಕೂತದೆ, ಈಗ ಏನ್ಲ ಮಾಡೋದು, ಹಿಂಗೆ ಆಯ್ತಲ್ಲ. ಅಪ್ಪ ಈಗ ಏನು ಮಾಡೋದಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ, ಮದುವೆ ಕ್ಯಾನ್ಸಲ್ ಮಾಡಿ. ಅಯ್ಯೋ ನನ್ನ ಮಗಳು ಭಾಳ ಹಾಳಾಗೋಯ್ತಲ್ಲ ಅಪ್ಪ.
ಸುಮ್ನಿರ್ಲ, ಯಾಕಂಗತ್ತಿ ಸುಮ್ನಿರಪ್ಪ ನೋಡು, ಸುಮ್ನಿರು ನೀನು. ಈ ನನ್ನ ಮಗನ ಮಾತು ಕಟ್ಕೊಂಡು ಕೇಳ್ದೆ ಕಣಪ್ಪ, ನಾನು ಕೇಳ್ದೆ ಕೇಳ್ದೆ ನಿಂತಿತ್ತಿಲ್ಲ. ದರ್ದ್ರ ನನ್ನ ಮಗ ಒಪ್ಕೊಂಡ ಒಪ್ಕೊಂಡ ಕಲ ಮಗ, ಒಪ್ಕೊಂಡ ಬಾಲ್ ಮುನ್ನಾಕ. ನಿಮ್ಮ ಇಷ್ಟ ನೀವು ಒಪ್ಪುತ್ತ ನಾನು ಆಯ್ತೀನಿ ಅಂತ ಬೊಗಳ್ಬಿಟ್ಟು ನೋಪ ನನ್ನ ಮಗ ಕಿತ್ತೋ ನನ್ನ ಮಗ ಈ ಕೆಲಸ ಮಾಡ್ಬಿಟ್ನಲ್ಲ ನಮ್ಮನ್ನ, ಈ ಕೆಲಸ ಮಾಡ್ಬಿಟ್ನಲ್ಲ.
ಅಮ್ಮ ಎಲ್ಲರೂ ಹೊರಗಡೆ ಇದ್ದ ನಾನು ನೋಡ್ಬೇಕಾಗಿತ್ತು. ಎಲ್ಲ ತಾವು ನೋಡ್ದಕ್ಕಲ್ಲ ಮಗ, ಎಲ್ಲೂ ಇಲ್ಲೋ ಎಲ್ಲೂ ಇಲ್ಲ, ನಮ್ಮ ಮಾನ ಮರೋದಿ ಕಳ್ದ್ಬಿಟ್ಟಕಲ್ಲ. ಸುತ್ತಮುತ್ತ ಊರಲ್ಲೆಲ್ಲ ಬಂದವ್ರೆ ಮದುವೆಗೆ. ಯಾ ಏನು ಮಕ್ಳಿಗೆ ಏನು ಬುದ್ಧಿ ಕಲ್ಸಿದಾರು ಅಂತ ಒಸಿ ಉಗ್ದಾರಲ್ಲ ಮಗ, ಒಸಿ ಉಗ್ದಾರ. ಛೇ, ಅಣ್ಣ ಈ ಥರ ಕೆಲಸ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಏನು ಸ್ವಲ್ಪ ಬುದ್ಧಿಲ್ವಾ ಅವನಿಗೆ? ಛೇ ನೋಡ ಹಿಂಗೆ ಮಾಡ್ಬಿಟ್ನಲ್ಲ, ಏನ್ಲ ಮಾಡೋದು ಮಗ, ಈಗ ಏನು ಮಾಡೋದು ಹೇಳು? ಯಾವುದೇ ಕಾರಣಕ್ಕೂ ಆಸೆಯಿಂದ ಎಣ್ಣೆ ಎದ್ರೆ ಮುಗೀತು ಕಲ. ಇನ್ನು ಹೆಣ್ಗೆ ಕಲ್ಯಾಣ ಬಗ್ಗೆ ಕೂಡ್ ಬರೋದು ಜಾಸ್ತಿ ಕಷ್ಟ ಬೇಕಲ್ ಮಗ, ಹೆಂಗೆ ಮಾಡೋದು ಮಗ? ಅಪ್ಪ ನಾನು ಕೇಳೋರು ನಾನೇನಪ್ಪ ಹೇಳೋಕ್ಕಾಗುತ್ತೆ? ನಾನು ಹೇಳಕ್ ನಾನೇನು ಹೇಳೋಕ್ಕಾಗುತ್ತೆ?
ಮಗ ಅರುಣ, ನನ್ನ ಜೀವನದಲ್ಲಿ ಏನು ನೀನು ಕೇಳಲಿಲ್ಲ, ಇದು ಒಂದೇ ಒಂದು ಮಾತು ಕೇಳ್ತೀನಿ, ನನ್ನ ನೀನು ನಡ್ಸ್ಕೊಟ್ಟಿಯಾ?
ಅಮ್ಮ ಏನಮ್ಮ ಏನು?
ಅರುಣ, ನಿನ್ ಕಾಲು ಕಟ್ಕೊತೀನಿ ಕಲ, ಅವೆಣ್ಣ ಮದುವೆ ಮಾಡ್ಕಲ್ಲ ನೀನು.
ಅಮ್ಮ ಇದೇನಮ್ಮ ಅಣ್ಣಂಗೆ ನೋಡಿರೋ ಹುಡುಗಿನ ನನ್ ಕಟ್ತೀಯಾ? ಅಮ್ಮ ನಿಂದಮ್ಮ ನಿನ್ನ ಕಾಲು ಕಟ್ಕೋತೀನಿ ನೋಡು, ನಾನು ನಾನು ಮಾತ್ರ ಮದುವೆಗೆ ನಂಗೆ ಇಷ್ಟ ಇಲ್ಲ ಅದಕ್ಕೆ ಅಂತ ಅನ್ಬೇಕಾದವ್ರನ್ನ ನಾನು ಈಗ ನಾನು ಹೆಂಡತಿ ಅಂತ ಹೆಂಗೆ ಅನ್ಕೊಳ್ಳಿ ನಾನು? ಅವಳು ಒಂದು ದಿವಸ ಒಂದು ಫೋನಲ್ಲೂ ಮಾತಾಡಿಲ್ಲ ನಿಮ್ಮ ಅಣ್ಣನ ಕುಟೆ, ಏನೂ ಇಲ್ಲ ಕಲ, ನಿಂಗೆ ಗೊತ್ತಿಲ್ಲ ಅವ್ನ ಬಗ್ಗೆ ಅಲ್ಲವಾ? ನೋಡು ಅವ್ನಿಗೆ ಇಷ್ಟ ಇಲ್ಲದ ಹೊತ್ತಿಗೆ ಹೆಣ್ಣು ಕೊಟ್ಟು ಫೋನಲ್ಲೂ ಮಾತಾಡಿಲ್ಲ, ಏನೂ ಇಲ್ಲ. ಚಿಂದಂತ ಹುಡುಗಿ, ಅವಳಿಗೆ ಅನ್ಯಾಯ ಮಾಡೋದು ಬೇಡ ಕಲ ಮಗ, ನಮ್ಮ ಮನೆಯಿಂದ ಮೋಸ ಆಗೋದು ಬೇಡ. ನಿಂದ ಅಮ್ಮಯ್ಯ ಅಂತೀನಿ ನೋಡು, ಇದೊಂದು ಸತಿ ನೀನು ಇದೊಂದು ಸತಿ ನೀನು ನಮಗೆ ನೀನು ಉಳಿಸ್ಕೊಟ್ಬಿಡಪ್ಪ, ನಿಂದ ಅಮ್ಮಯ್ಯ ಕಣಪ್ಪ. ಅಪ್ಪ ಏನು ಮದುವೆ ಅಂತ ತಮಾಷೆ ಮಾಡ್ಕೊಂಡಿದ್ದೀರಾ ನೀವು? ನನಗೂ ಆಸೆ ಆಕಾಂಕ್ಷೆಗಳಿರುತ್ತೆ.
ನನ್ನ ತಮ್ಮನ ಮಗಳು ಅಂತ ಹೇಳ್ತಿಲ್ಲ, ಅವೆಣ್ಣು ಭಾಳ ಒಳ್ಳೇದು ಕಲ, ನೀನೇ ಒಂದಲ್ಲ ಒಂದು ದಿವಸ ನನಗೆ ಮದುವೆ ಮಾಡಿ ನೀವು ಒಳ್ಳೆ ಕೆಲಸ ಮಾಡಿದ್ರಿ ಅಂತ ನಿಮ್ಮ ಬಾಯಲ್ಲಿ ಬರ್ತದೆ, ನಿನ್ನ ಬಾಯಲ್ಲಿ ನೀನೇ ಹೇಳ್ತೀಯ, ಅಷ್ಟು ಒಳ್ಳೆಯವಳು ಕಲ ಮಗ ನನ್ನ ನನ್ನ ಸೊಸೆ. ನಿಂದ ಅಮ್ಮ ಏಕನಪ್ಪ, ನಿನ್ನ ಕಾಲ್ಗಾರು ಬೀಳ್ತೀನಿ ನೋಡು. ಈ ಮದುವೆ ನಿಂತೋದ್ರೆ ನಾನಂತೂ ಪ್ರಾಣ ಮಡಿಕೊಂಡಿರಕ್ಕಿಲ್ಲ
ಅಮ್ಮ ಏನು ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ? ಅಮ್ಮ ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅಮ್ಮ. ಮದುವೆಗೆ ಅಂತ ಕರ್ಸ್ಬಿಟ್ಟು ನೀನೇ ಮದುವೆ ಆಗೋದ್ರೆ ಹೇಗಮ್ಮ, ಹೇಗಾಗುತ್ತೆ ಹೇಳು? ನೋಡು ಇಲ್ಲೇ ಎಲ್ಲರೂ ಚೌಟ್ರಲ್ಲಿ ಯಾವ್ದಾರು ಒಂದು ಹುಡುಗನ ಹುಡ್ತೀನಿ ನಾನೇನೆ, ಮದುವೆ ಮಾಡ್ಸೋರಾಯ್ತು ಬಿಡು.
ಮಗ. ಇವತ್ತು ಆಸೆಗೆ ಮದುವೆ ಆಗ್ಬೋದು, ಆದರೆ ಯಾರು ಚೆನ್ನಾಗಿ ನೋಡ್ಕೊಳಕ್ಕಿಲ್ಲಕಲ್ಲ. ಏನಿತ್ತೋ ಏನೋ ಎಂತು ಅಂತ ಎಲ್ಲ ಸುಮ್ಮನೆ ಏನೇನೋ ಇಲ್ದೋದು ಉತ್ಪತ್ತಿ ಮಾಡ್ಕೊಂಡು ಸಂಸಾರ ಹಾಳು ಮಾಡ್ಕೊತಾರೆ. ನೋಡು, ನಿನಗೆ ಗೊತ್ತು, ಒಂದಿಸ್ಲು ಅವಳು ಅವ್ನು ಕುಟ್ ಫೋನಲ್ಲೂ ಮಾತಾಡಿಲ್ಲ, ಇವನು ಒಂದಿವ್ಸ ಹೋಗೂ ಇಲ್ಲ, ಮಾತಾಡೂ ಇಲ್ಲ, ಕತೆ ಆಡೂ ಇಲ್ಲ. ನಿನಗೆಲ್ಲ ಗೊತ್ತು ತಾನೆ? ನೀನಾದ್ರೆ ಚೆನ್ನಾಗಿ ನೋಡ್ಕೊತೀನಿ ಅಂತ ಅಮ್ಮನ ಮಗಳ ನನ್ನ ನಂಬಿಕೆ ಕಲ ಮಗ. ನೋಡರುಣ, ಇಲ್ಲಿ ಗಂಟ್ಲು ನಾನು ಏನು ಕೇಳಿಲ್ಲ, ಇದೊಂದು ಸತಿ ಹೇಳ್ತೀನಿ, ನಿನ್ನ ಕಾಲು ಕಟ್ಕೋತೀನಿ ಕಲ ಅಂತ ಪಾಪಿ ಮಗನ ಎತ್ತಿರೋ ತಪ್ಪಿಗೆ ನಿನ್ನ ಕಾಲು ಕಟ್ಕೋತೀನಿ. ಇದು ಈ ಮದುವೆ ಮಾತ್ರ ನಿಲ್ಸೋದು ಬೇಡ ಕಣ್ ಮಗ, ನಿನ್ನ ಕೈ ಮುಗಿತೀನಿ ಕಲ.
ಮಗ ನೋಡ್ಲಾ, ಒಂದು ಹಸೆ ಮೇಲಿಂದ ಹೆಣ್ಣು ಕಣ್ಣೀರು ಹಾಕೊಂಡಿದ್ರೆ ನಮ್ಮ ವಂಶ ಕೊಳೆದಾಕಿಲ್ಲಕಲ್ಲ, ಅದು ಕರ್ಮ ಕರ್ಮ ಕಲ, ಬೇಡ ಕಲ ಮಗ. ನೋಡು, ಇನ್ನೊಂದು ಎರಡು ಮೂರು ವರ್ಷ ಬಿಟ್ಕೊಂಡು ನಿನ್ನೂ ಹೆಂಗೂ ಮದುವೆ ಮಾಡಲೇಬೇಕು ಅನ್ಕೊಂಡಿದ್ವಲ್ಲ, ಇನ್ನೇನ್ಲ ಹ್ಞೂ ಆಗ್ಲ ನೀನು ಮಗ, ಆಗು. ನೋಡು, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ಗಾರು ಬೀಳ್ತೀನಿ ಕಲನ. ನೋಡು ಪಾಪ, ನಿಂದ ಅಮ್ಮಯ್ಯ ಅಂತೀನಿ ಕಣಪ್ಪ, ನಿನ್ನ ಒಪ್ಕೊ ಮಗ. ಏನಪ್ಪ ಹಿಂಗೆ ತಲೆ ಇಲ್ದದ್ರಂಗೆ ಮಾತಾಡ್ತಿರಲ್ಲ? ನನಗೂ ಆಸೆ ಆಕಾಂಕ್ಷೆಗಳು ಇರ್ತವೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನನ್ನ ಮದುವೆಗೆ ಬಂದಿದ್ದೆ ತಪ್ಪ? ಹಂಗ ನನ್ನ ಮದುವೆಗೆ ಬರಲಿಲ್ಲ ಅಂದಿದ್ರೆ ಏನು ಮಾಡ್ತಿದ್ರಿ ನೀವು? ಅವೆಲ್ಲ ಮಾತಾಡೋ ಟೈಮ್ ಇಲ್ಲ ಕಲ. ನೋಡು, ಮೂರು ತಮ್ಮ ಇರೋದು ಕಷ್ಟ ಮಗ. ನಿಂದ ಅಮ್ಮಯ್ಯ ಅಂತೀನಿ, ಒಪ್ಕೋ, ಒಪ್ಕೊಂಡು ನೀನು ತಾಳಿ ಕಟ್ಲ ನೀನು. ಏನಪ್ಪ ಏನಪ್ಪ ನೀವು ಮಾತಾಡ್ತಿರೋದು? ಏನು ಮಾತಾಡ್ತಾ ಇದ್ದೀರಿ ನೀವು ಅಂತ ಅರ್ಥ ಆಯ್ತಾ ಇದೆ ನಿಮಗೆ? ನನಗೂ ಆಸೆ ಆಕಾಂಕ್ಷೆ ಇರುತ್ತೆ ಅಂತ ನೀವು ನೀವು ಅನ್ಕೋತೇನೆ ಇಲ್ವಲ್ಲ? ನಿಮ್ಮ ಸ್ವಾರ್ಥಕ್ಕೆ ನನ್ನ ಬಲಿ ಕೊಡ್ತಾ ಇದ್ದೀರಾ ನೀವು.
ಅದಕ್ಕೆ ಬೇಡ ಬಿಡು, ಅದಕ್ಕೆ ಬೇಡ ಬಿಡು. ಬಲವಂತದಿಂದ ಈಗೇನೋ ಒಪ್ಸ್ಬಿಟ್ಟು ಮಾಡ್ಬೋದು, ನಾಳೆ ದಿವಸಕ್ಕೆ ಬಲವಂತದಿಂದ ಸಂಸಾರ ಮಾಡ್ಸಕ್ಕಾಗಿಲ್ಲ. ಸಾಯ ಗಂಟ ನನ್ನ ಮಗಳನ್ನ ನಾವೇ ಸಾಕತ್ತೀವಿ, ಹಳನೆ ಬರೀ ಇಷ್ಟೇ ಇದ್ದಿದ್ದು ಅನ್ಕೋತೀವಿ.
ಸುಮ್ಮನಿರ್ ಮಗ, ಯಾಕಂಗಂದಿಯೇ? ಇವ್ರನ್ನ ಓದಿಸಿ ಬೆಳೆಸಿ ಇಷ್ಟೆಲ್ಲ ಕೆಲಸ ಕೊಡಿಸಿ ನಾವು ಅಷ್ಟು ಮಾಡಿದ್ಕೆ ಏನು ಪ್ರಯತ್ನ ಬಂದದು? ನಮ್ಮ ಆತ ಒಬ್ನು ಉಳಿಸ್ಲಿಲ್ಲ ಅಂದಮೇಲೆ ಈ ಬಡೆ ಕುಲ್ತಾಗ ನಾವೇ ಇರೋದು ಬೇಡ, ಬಮ್ಮಿ ಹೋಗದೆ ಒಳೆಯ ಬಾವೆ ಬಿದ್ದು ಸಾಯಕ್ಕಾಯ್ತದೆ. ಅಪ್ಪ ಏನಪ್ಪ ಏನು ಹಿಂಗಂತ ಇದ್ದೀರಿ? ಈಗ ಅತ್ತೆನೇ ಅರ್ಥ ಮಾಡ್ಕೋತಾರೆ, ನೀವೇ ಅರ್ಥ ಮಾಡ್ಕೋತಾ ಇಲ್ವಲ್ಲ? ಅರ್ಥ ಪರ್ಥದ ಪ್ರಶ್ನೆ ಅಲ್ಲ ಕಲ, ಇದೊಂದು ಹೆಣ್ಮಕ್ಳು ಪ್ರಶ್ನೆ, ಹೆಣ್ಮಕ್ಳು ಭಾಳ ಒಂದು ಪ್ರಶ್ನೆ. ನೀನು ಅರ್ಥ ಮಾಡ್ಕೋ. ಏನು ಏನಾಗ್ಬಿಟ್ಟದ ನಿನಗೆ? ಏನಾಗ್ಬಿಟ್ಟದೆ ಹೇಳು. ಓ, ಅದಕ್ಕಿಂತ ಹುಡುಗಿ ನಿನಗೆ ಎಲ್ಲೂ ಸಿಗಕ್ಕಿಲ್ಲ, ತಿಳ್ಕೊಬಿಡು. ನಾವು ಹೇಳ್ದಂಗೆ ಕೇಳಿದ್ರೆ ಕೇಳು, ಇಲ್ವಾ ನಿಮ್ಮ ಅವ್ವ ಅಪ್ಪ ಇವತ್ತಿಗೆ ನೆಗೆದು ಬಿದ್ದೋದ್ರು ಅನ್ಕೋ, ಜೀವ ಮಡಿಕೊಂಡಂತೂ ಇರಕ್ಕಿಲ್ಲ. ಆ ನನ್ನ ಮಗ ಹೋದ್ನಲ್ಲ ಹಂಗೆ ನೀನು ಹೊಂಟೋಗು. ಇರೋ ಬರೋ ಆಸ್ತಿ ಏನನ್ವೇ ಯಾವ್ದಾರು ಅನಾಥಾಶ್ರಮಕ್ಕೆ ಬರ್ಬಿಟ್ಟು ನಾವು ಸತ್ತೋಯ್ತೀವಿ, ನಾವು ಒಂದು ಗಳಿಗೂ ಇರಕ್ಕಿಲ್ಲ ನಾವು. ಇಂಥ ಮಕ್ಕಳು ಎತ್ತಿ ತಪ್ಪಕ್ಕೆ ಸಾವೇ ಸರಿ ಅಂತ ಹೋಗಿ ಒಳೆಯ ಬಾವಿಗೆ ಬಿದ್ದು ಸತ್ತೋಗ್ಬಿಡ್ತೀವಿ ನಾವು. ಅಪ್ಪ ಯಾಕ್ರಪ್ಪ ಹಿಂಗೆ ಆಟ ಮಾಡಿರಿ? ಅಮ್ಮ ನೀನಾರು ಅರ್ಥ ಮಾಡ್ಕೊಮ್ಮ, ಏನಕ್ಕಮ್ಮ ಹಿಂಗೆ ಆಡ್ತಾ ಇದ್ದೀರಾ ನೀವು? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ಅವ್ನು ಮಾಡಿರೋ ತಪ್ಪಿಗೆ ನನಗೆ ಶಿಕ್ಷೆ ಕೊಡ್ತಾ ಇದ್ದೀರಾ ನೀವು? ಕೇಳಬೇಕಾಗಿತ್ತು ನೀವು, ಅವನ್ನ ಕೇಳಬೇಕು, ಇಷ್ಟ ಇದೆಯಾ ಇಲ್ವಾ ಅಂತ ಕೇಳ್ದಾನೆ ಬಿಟ್ಟು ಯಾಕೆ ಯಾವ ಥರ ನೀವು ಮದುವೆ ನೀವು ಫಿಕ್ಸ್ ಮಾಡಿದ್ರಿ? ನೀವು ನೀವು ಫಿಕ್ಸ್ ಮಾಡಿಬಿಟ್ಟು ಇವಾಗ ನನ್ನ ತಲೆ ಮೇಲೆ ಯಾಕೆ ನೀವು ಚಪ್ಪಲಿ ಕಲ್ಲು ಎಳಿತಾ ಇದ್ದೀರಾ?
ಅವೆಲ್ಲ ಬೇಡಕಲ್ಲ ನಿನ್ಗೆ. ಈಗ ಆಯ್ತು ಆಯ್ಕು ಅಷ್ಟೇ ಹೇಳು, ನಿಮ್ಮ ಅವ್ವ ಅಪ್ಪ ಇರ್ಬೇಕಾ ಸಾಯ್ಬೇಕಾ, ಅವೆರಡು ಮಾತು ಹೇಳು ಸಾಕು.
ಸರಿ ಬಿಡಮ್ಮ, ಆಯಿತು. ಏನಾಯ್ತಲ್ಲ ಸಾಯ್ಲಿ ಅಂತವಾ? ನಾನೇ ಸಾಯ್ತೀನಿ ಅವಳು ಕಟ್ಕೊಂಡು.
ಏನ್ಲಂಗಂದ್ರೆ?
ಹಾಂ, ಮದುವೆ ಆಯ್ತೀನಿ ಅಂತ. ನನ್ನಿಂದ ನೀವು ಸಾಯೋದು ಬೇಡಮ್ಮ, ಬೇಕಾದ್ರೆ ನನ್ನ ಜೀವನ ಆಡ್ಬಿದ್ದು ಹೋಗ್ಲಿ, ನೀವು ಗಂಡು ಇಟ್ಟು ಚೆನ್ನಾಗಿರ್ಬೇಕು ನೀವು. ಆಯಿತು ಬಿಡು, ನಾನು ಮದುವೆಗೆ ಒಪ್ಕೊಂಡಿದ್ದೀನಿ.
ಅದಕ್ಕೆ ಅಣ್ಣ ಒಂದು ಮಾತು ಹೇಳ್ತೀನಿ ನೋಡಿ, ಬ್ಯಾಡಿ ಬ್ಯಾಡಿ ಬಲವಂತದಿಂದ ಮದುವೆ ಮಾಡಬೇಡಿ, ನಾಳೆಗೆ ಭಾಳ ತೊಂದರೆ ಆಯ್ತದೆ.
ಇಲ್ಲಕ್ಕ ಸುಮ್ಕಿರು ಮಗ, ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ಮದುವೆ ಒಂದು ಆಲಿ, ಅವ್ರವರೇ ಸರಿ ಆಯ್ತಾರೆ.
ಅದಕ್ಕೆ ನನ್ನ ಮಾತು ಕೇಳು, ಸದ್ಯಕ್ಕೆ ಒಪ್ಕೊಂಡಲ್ಲ, ಚತುರದಲ್ಲಿ ಮಾನ ಮರೋದಿ ಹೋಗ್ದಂಗೆ ಮಾಡ್ದೆ, ಸುಮ್ಕಿರು ಮೊದಲು ಮದುವೆ ಒಂದು ಆಗೋಲಿ.
ಅಕ್ಕ ಯಾಕೋ ನನಗಿದ್ದು ಒಪ್ಪಿಗೆ ಆಯ್ತಿಲ್ಲ ಕಣಕ್ಕ ನನಗೆ.
ಓ ಮಗ ಸುಮ್ ಕುತ್ಕೊಂಡು ಬಾಯಿ ಮುಚ್ಕೊಂಡು ಹೆಂಗೋ ಒಪ್ಕೊಂಡಲ್ಲ ಅಂತ ಖುಷಿ ಪಡ್ದಾನೆ ಬಿಟ್ಟು ಇದಕ್ಲ ನಡ್ಲ, ಇವತ್ತೊಂದು ದಿವಸ ಕಳೀಲಿ, ಆಮೇಲೆ ಎಲ್ಲ ಸರಿ ಆಯ್ತದೆ. ನೀನು ಅಳ್ಬೇಡ ಸುಮ್ಕಿಲ್ಲ ಮಗ, ನೋಡ್ಲ ಎಲ್ಲ ಸರಿ ಆಯ್ತದೆ. ನಿಮ್ಮ ಬಾಬನ ಮದುವೆದಾಗ ನಾನು ಒಪ್ಕೊಂಡೆ ಐತಿತ್ತಿಲ್ಲಪ್ಪ, ಆಮೇಲೆ ಸಂಸಾರ ಮಾಡನೇ ಮಕ್ಳಾಗ್ನೇ ಇಲ್ವಾ, ಈಗ ಚೆನ್ನಾಗೇ ಇಲ್ವಾ, ನನಗೂ ಒಪ್ಕೆ ಐತಿತ್ತಿಲ್ಲ ನಿಮ್ಮ ಬಾವ, ನಾನು ಆಯ್ಕಿಲ್ಲ ಅಂತ ಅಂತಿತ್ತಿಲ್ವ ನಾನು? ಈಗ ಹೆಂಗಿದಾವು ಒಬ್ರನ್ನ ಬಿಟ್ಟು ಒಬ್ರು ಒಂದು ಗಳಿಗಿರಕ್ಕಿಲ್ಲ, ಹಂಗೆ ಸುಮ್ಕಿಲ್ಲ ಸರಿ ಆಯ್ತದೆ.
ಕಣವ ನನಗೂ ಹಾಗೆ ಬತ್ತಿತ್ತಿಲ್ಲ, ಆಮೇಲೆ ನಾವು ಚೆನ್ನಾಗೇ ಇಲ್ವಾ, ಹಂಗೆ ಅವ್ರವ್ರು ಸರಿ ಆಯ್ತದೆ ಅಲ್ಲವಾ. ನೀನೇನು ಯತ್ನೆ ಮಾಡಬೇಡ, ಸುಮ್ಕಿರು. ನೋಡ್ರಿ ಈಗ ಹೆಂಗೋ ಒಪ್ಕೊಂಡವನಲ್ಲ, ನಡ್ರಿ ನಡ್ರಿ ಈಗ. ಹಂಗಲ್ಲ ಕಣ್ ಬಾಬಾ, ಇವತ್ತೇನೋ ಬಲವಂತದಿಂದ ಮದುವೆ ಮಾಡಿಸ್ಬಿಡ್ಬೋದು, ಸಂಸಾರ ಹೆಂಗೆ ಮಾಡ್ಸೋದು? ಮರೆಯ, ಅದು ಮುಂದಕ್ಕೆ ನೋಡಕತ್ತದ, ಅದಕ್ಕೆ ತಲೆಕೆಡ್ಸ್ಕೊಂಡಿಯ. ಮೊದ್ಲು ಇವತ್ತು ಮಾರ ಮರೋದು ಉಳ್ಕೋಬೇಕು, ಅವೇನು ಕುತ್ತಿಗೆ ತಾಲಿ ಬೀಳ್ಬೇಕು, ಅದು ಮುಖ್ಯ. ಏ ನಡಿ ನಡಿ ಅದೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಯಾವ ಕಣಪ್ಪ, ನನ್ನ ಮಗಳು ಮದುವೆ ನಿಂತೋಗೋಯ್ತಲ್ಲ, ಏನು ಗತಿ ಏನಪ್ಪ ಅಂತ ನಿಜವಾಗ್ಲೂ ಆಕಾಶ ತಲೆ ಮೇಲೆ ಬಿದ್ದಂಗೆ ಆಗಿತ್ತು. ಪಾಪರ ಮುತ್ತಿಗೆ ನಮ್ಮ ಅಣ್ಣವೇ ಭಾಳ ಒಳ್ಳೆಯವರು ಮಾತ್ರ. ಹೆಂಗೋ ಕಿರಿ ಮಗನ ಒಪ್ಸ್ಬಿಟ್ಟು ಮದುವೆ ಮಾಡೋರೆ, ಹೆಂಗೋ ಸಂಸಾರ ಚೆನ್ನಾಗಿರ್ಲಿ, ಆ, ಹೆಂಗೋ ಅವರಿಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಲಿ ಅಂತ ಆ ಭಗವಂತನ ಬೇಡ್ಕೊತೀನಿ ಕಣ್ರಪ್ಪ. ಹ್ಮ್, ನೀವು ಅಷ್ಟೇ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ, ಗಂಡು ಮೆಟ್ಟು ಚೆನ್ನಾಗಿರ್ಲಿ ಅಂದ್ಬಿಟ್ಟು. ಯಾರ ಹಣೆಲಿ ಯಾರು ಏನೇನು ಬರ್ತಿರ್ತದೆ ಯಾರು ಗೊತ್ತು ಅಲ್ವರ? ಸದ್ಯಕ್ಕೆ ನನ್ನ ಮಗಳು ಮದುವೆ ಆಯಿತು, ಇನ್ನು ಮುಂದೆ ಅವಳ ಜೀವನ ಚೆನ್ನಾಗಿರ್ಲಿ ಅಂತ ಬೇಡ್ಕೊತೀನಿ ಕಣ್ರಪ್ಪ. ಸರಿ ಮತ್ತೆ ಬರೋರ ಹಂಗೆ ವಿಡಿಯೋ ಹೆಂಗ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ. ಹಂಗೆ ಹೊಸ ವಿಡಿಯೋ ಹೆಂಗ ಅನಿಸ್ತಾ ಇದ್ದು ಅಂತ ಒಂಚೂರು ಕಮೆಂಟ್ ಮಾಡಿ ಹೇಳಿ. ಆ, ಎರಡು ಕನಸು ಹೆಂಗಿರೋದು, ಇಷ್ಟ ಆಯ್ತದ ನಿಮಗೆ? ಏನು ನಿಮ್ಮ ಅಭಿಪ್ರಾಯ ತಿಳಿಸ್ರಪ್ಪ. ನಿಮ್ಮ ಅಭಿಪ್ರಾಯಕ್ಕೋಸ್ಕರ ಕಾಯ್ತಾ ಇರ್ತೀವಿ. ಹ್ಮ್, ಸರಿ ಮತ್ತೆ ಬರೋರಪ್ಪ, ನಮಸ್ಕಾರ.